ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V.A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ಪೂರ್ತಿಯಾದ ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೇ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀವಿ ವೀಕ್ಷಕರೇ. 1K subscribers ಆಗೋಕ್ಕೆ ಇನ್ನು ಕೇವಲ 89 ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು, ನಿನ್ನೆಯ ಎಪಿಸೋಡ್ ಮುಕ್ತಾಯವಾಗಿದೆ. ನಿಮಗೆ ನಾನು ನಿನ್ನೆನೇ ಅಪ್ಡೇಟ್ ತಿಳಿಸ್ಕೊಟ್ಟಿದ್ದೆ, ಈ ವಾರ ಫ್ಯಾಮಿಲಿ ರೌಂಡ್ ಆಗಿರುತ್ತೆ. ಸೊ ಅವರ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅವರು ಬರ್ತಾರೆ ಅಂತ. ಬಟ್ ಇವತ್ತು ಲೈಕ್ ನಿನ್ನೆ ಏನಿದೆ ಅವರು ಬಂದಿಲ್ಲ ಅಂತ ಅನ್ಕೋತೀನಿ. ಲೈಕ್ ಈ ವಾರದಲ್ಲಿ ಪಕ್ಕ ಬರೋದಂತ ಕನ್ಫರ್ಮ್ ಆಗಿದೆ. ನೋಡೋಣ ಯಾರು ಬರ್ತಾರೆ, ಯಾರು ಮೊದಲನೇದಾಗಿ ಬರ್ತಾರೆ. ಸೊ ನಾಮಿನೇಟ್ ಒಂದು ಟ್ವಿಸ್ಟ್ನ ಕೊಡ್ತಾರೆ. ಸೊ ನಾಮಿನೇಷನಲ್ಲಿ ಸೊ ಆ ಟ್ವಿಸ್ಟ್ ಏನು ಅಂತ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಸೊ ಮೊದಲನೇದಾಗಿ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಮನೆ ಮಂದಿನೆಲ್ಲ ಒಂದು ಹಾಲ್ ಏನಿದೆ ಅಲ್ಲಿ ಎಲ್ಲರನ್ನೂ ಲೈಕ್ ಕೂರಿಸ್ತಾರೆ. ಸೊ ನೋಡ್ತಿರ್ಬೋದು, ಏನು ಎಸ್ ಆರ್ ನೋ ಬೋರ್ಡ್ ಏನಿದೆ, ಸೊ ಆ ಬೋರ್ಡ್ನ ಕೊಡ್ತಾರೆ. ಆದರೆ ಎಸ್ ಆರ್ ನೋ ಅಂತ ಬರ್ತಿರಲ್ಲ ವೀಕ್ಷಕರೇ. ಸೊ ಅದನ್ನೆಲ್ಲ ಮನೆ ಮಂದಿಗೆಲ್ಲ ಕೊಡ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಏನಪ್ಪ ನೆಕ್ಸ್ಟು ಮುಂದಿನ ಟಾಸ್ಕ್ ಏನಪ್ಪ ಅಂದರೆ, ಲೈಕ್ ಒಬ್ಬೊಬ್ಬರು ಮನೆ ಮಂದಿಯಲ್ಲಿರೋ ಲೈಕ್ ಒಬ್ಬೊಬ್ಬರು ಹೋಗ್ತಾರೆ. ಎಲ್ಲಿಗಪ್ಪ ಹೋಗ್ತಾರೆ ಅಂದರೆ ಸೀಕ್ರೆಟ್ ರೂಮ್ಗೆ ಹೋಗ್ತಾರೆ. ಅಂದರೆ ಲೈಕ್ ಟಾಸ್ಕ್ ಎಲ್ಲ ಆಡಿಸ್ತಾರಲ್ಲ, ಸೊ ಆ ರೂಮ್ಗೆ ಹೋಗ್ತಾರೆ. ಅಲ್ಲಿ ಏನಪ್ಪ ಆಗುತ್ತೆ ಅಂದರೆ ಅವ್ರನ್ನ ಕೂರಿಸ್ತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸ್ಪಂದನ ಅವ್ರನ್ನ ಕೂರಿಸಿದ್ದಾರೆ ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಪಂದನ ಅವರು ಸೀರಿಯಸ್ ಆಗಿ ಕೂತಿದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ಸ್ಪಂದನ ಅವ್ರನ್ನ ಕೂರಿಸಿದ್ದಾರೆ. ಸೊ ಅವರಿಂದ ಏನಪ್ಪ ಅದು ಅಂದರೆ ಲೈಟ್ನ ಹಾಕಿದ್ದಾರೆ. ಸೊ ಅವರ ಸಿಂಹಾಸನ ಹೇಗಿದೆ, ಲೈಕ್ ಕಾಕ್ರೋಚ್ ಅವರು ಸಿಂಹಾಸನ ಹೇಗಿತ್ತು, ಸೊ ಅದೇ ರೀತಿಯಾಗಿ ಇದು ಸಹ ಇದೆ ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಏನಪ್ಪ ಮಾಡಬೇಕು ಅಂದರೆ, ಅವರ ಹಿಂದೆ ಏನು ಲೈಟ್ ಇದೆ, ಸೊ ಆ ಲೈಟು ಗ್ರೀನ್ ಮತ್ತು ರೆಡ್ ಹಾಕುತ್ತೆ ವೀಕ್ಷಕರೇ. ಸೊ ಏನಪ್ಪ ಟಾಸ್ಕು ವಿಷಯ ಅಂತ ನೋಡೋದಾದರೆ, ಸೊ ಮೊದಲನೇದಾಗಿ ಮನೆ ಮಂದಿಗೆಲ್ಲ ಈ ಲೈಕ್ ಟಿವಿಲೇ ತೋರಿಸ್ತಾರೆ ಅವರು ಕೂತಿರೋದನ್ನ. ಅದರ ನಂತರ ಯಾರು ಈ ಮನೆಯಲ್ಲಿ ಇರೋಕ್ಕೆ ಸೂಕ್ತವಾರರು, ಲೈಕ್ ಯಾರು ಈ ಮನೇಲಿ ಇರಬೇಕು, ಅವ್ರಿಗೆ ರೈಟ್ಸ್ ಇದೆಯಾ ಈ ಮನೇಲಿ ಇರೋಕ್ಕೆ ಇಲ್ಲ ಅಂದಂದ ತಿಳಿಸ್ಕೊಡ್ಬೇಕು ಲೈಕ್ ಬಿಗ್ ಬಾಸ್ ಅವ್ರಿಗೆ. ಸೊ ಕಾರ್ನರು ಕೊಡಬೇಕು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಮೊದಲನೇದಾಗಿ ಲೈಕ್ ಸ್ಪಂದನವ್ರನ್ನ ಕಳಿಸ್ತಾರೆ. ಪ್ರೊಮೋದಲ್ಲಿ ತಿಳಿಸಿರೋ ಮೂಲಕ ನೋಡೋದಾದರೆ ಸ್ಪಂದನವ್ರನ್ನ ಕಳಿಸ್ತಾರೆ. ಸೊ ಅದಕ್ಕಾಗಿ ಅಶ್ವಿನಿ ಅವ್ರು ಏನಿದ್ದಾರೆ, ಸೊ ಅವರು ಹೇಳ್ತಾರೆ, ಈ ಮನೇಲಿ ಇರೋದು ಎಲ್ಲದರಲ್ಲೂ ಕಡಿಮೆ ಪರ್ಫಾರ್ಮೆನ್ಸ್ ಕೊಡ್ತಾ ಇರೋದು ಅಂದರೆ ಅದು ಅಶ್ವಿನಿ ಲೈಕ್ ಸ್ಪಂದನ ಅವರು ಅಂತ ಹೇಳ್ತಾರೆ. ಅದರ ನಂತರ ರೆಡ್ ಬೋರ್ಡ್ನ ತೋರಿಸ್ತಾರೆ. ಅದರ ನಂತರ ಅವರು ಸಹ ನಾಮಿನೇಟ್ ಆಗ್ತಾರೆ, ಸ್ಪಂದನ ಅವರು ಸಹ ನಾಮಿನೇಟ್ ಆಗ್ತಾರೆ ವೀಕ್ಷಕರೇ. ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಏನಪ್ಪ ಒಂದು ಚಾನ್ಸ್ನ ಕೊಡ್ತಾರೆ ವೀಕ್ಷಕರೇ. ಲೈಕ್ ನಾಮಿನೇಷನ್ ಆಗಿರೋರಿಗೆಲ್ಲ ಸೇಫ್ ಆಗಿ ಒಂದು ಚಾನ್ಸ್ನ ಕೊಡ್ತಾರೆ. ಅದೇನು ಟಾಸ್ಕ್ ಅಂತ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಸೊ ಇನ್ನು ನೋಡ್ತಾ ಇರ್ಬೋದು, ಇಲ್ಲಿ ಸ್ಪಂದನ ಅವರು ಕೂತಿದ್ದಾರೆ. ಸ್ಪಂದನ ಅವ್ರನ್ನ ನಾಮಿನೇಟ್ ಮಾಡಿದ್ರು ವೀಕ್ಷಕರೇ, ಮನೆ ಮಂದಿ ಎಲ್ಲ ಸೇರಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅದಕ್ಕೆ ಅವರ ಬೆನ್ನಿಂದ ಏನಿದೆ ಲೈಟು ಅದನ್ನು ರೆಡ್ ಕಲರ್ ಆಗಿದೆ ವೀಕ್ಷಕರೇ. ಸೊ ಆದ್ದರಿಂದ ಇವರು ಲೈಕ್ ನಾಮಿನೇಟ್ ಆಗಿದ್ದಾರೆ. ಸೊ ನೆಕ್ಸ್ಟು ಯಾರಪ್ಪ ನಾಮಿನೇಟ್ ಆಗಿರೋದು ಅಂದರೆ ಅದು ನೋಡ್ಕೊಬರೋಣ ಬನ್ನಿ. ನೆಕ್ಸ್ಟು ಗಿಲ್ಲಿ ಅವ್ರನ್ನ ಕಳಿಸ್ತಾರೆ ವೀಕ್ಷಕರೇ. ಸೊ ಗಿಲ್ಲಿ ಅವ್ರಿಗೆ ರಾಶಿಕಾ ಅವರು ನಾಮಿನೇಟ್ ಮಾಡ್ತಾರೆ. ರಾಶಿಕಾ ಅವರು ಏನಪ್ಪ ಲೈಕ್ ರೀಸನ್ ಕೊಡ್ತಾರೆ ಅಂತ ನೋಡೋದಾದರೆ, ಇವರು ಒಂದೊಂದು ವಾರದಲ್ಲಿ ಒಂದೊಂದು ಲೈಕ್ ಫೇಸ್ಗಳನ್ನ ತೋರಿಸ್ತಾರೆ, ಲೈಕ್ ಒಂದೊಂದು ಬಿಹೇವಿಯರ್ನ ತೋರಿಸ್ತಾರೆ ಅಂತ ಹೇಳ್ತಾರೆ. ಅದಾದ ನಂತರ ಲೈಕ್ ಮುಂದಿನ ಎಲ್ಲ ಸ್ಪರ್ಧಿಗಳಿದ್ದಾರೆ, ಅವರೆಲ್ಲ ಬರ್ತಾರೆ. ಸೊ ಅವ್ರಿಗೆಲ್ಲ ರೆಡ್ ರೆಡ್ ಅಂತಲೇ ತೋರಿಸ್ತಾರೆ ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೂರಜ್ ಅವರು ಸಹ ಬಂದಿದ್ದಾರೆ. ಸೊ ವೀಕ್ಷಕರೇ, ಕೊನೆಯದಾಗಿ ಏನಪ್ಪ ಆಗುತ್ತೆ ಅಂದರೆ, ಬಿಗ್ ಬಾಸ್ ಅವರು ಒಂದು ಲೈಕ್ ಟ್ವಿಸ್ಟ್ ಕೊಡ್ತಾರೆ ಅಂತ ಹೇಳ್ಬೋದು. ನಾಮಿನೇಟ್ ಆಗಿದ್ದ ಎಲ್ಲ ಸ್ಪರ್ಧಿಗಳಿಗೆ ಒಂದು ಚಾನ್ಸ್ನ ಕೊಡ್ತಾರೆ ಅವರು ಸೇಫ್ ಆಗೋಕ್ಕೆ. ಏನಪ್ಪ ಚಾನ್ಸು ಅಂದರೆ, ಮನೇಲಿ ಯಾರೆಲ್ಲ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಲೈಕ್ ಹೆಸರನ್ನ ಹೇಳಬೇಕು. ಇದರಲ್ಲಿ ವೀಕ್ಷಕರೇ, ಎಲ್ಲರೂ ಲೈಕ್ ಫೇಲ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ಮನೆಯ 10 ಜನ, 11 ಜನ ಏನಿರ್ತಾರೆ, ಕಾವ್ಯ ಅವ್ರನ್ನ ಬಿಟ್ಟು ಎಲ್ಲರೂ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿ, ರಕ್ಷಿತಾ, ರಾಶಿಕಾ, ಸೂರಜ್, ಮಾಳು, ಸ್ಪಂದನ ಹಾಗೂ ಸೂರಜ್ ಅವರು ನಾಮಿನೇಟ್ ಆಗಿದ್ದಾರೆ ವೀಕ್ಷಕರೇ. ಧನುಷ್ ಅವರು ಸಹ ನಾಮಿನೇಟ್ ಆಗಿದ್ದಾರೆ. ಸೊ ಏನು ನಿಮ್ಮ ಪ್ರಕಾರ ಏನು ಅನಿಸುತ್ತೆ? ಲೈಕ್ ಗಿಲ್ಲಿ ಅವರು ನಾಮಿನೇಟ್ ಆಗಿರೋದು ಸರಿನಾ ತಪ್ಪಾ? ಅದ್ರ ಬಗ್ಗೆ ನಿಮಗೆ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಕೇಳ್ಕೊತೀನಿ ವೀಕ್ಷಕರೇ. ಸೊ ಎಷ್ಟು ಕಮೆಂಟ್ ಬರುತ್ತೆ ನೋಡೋಣ ವೀಕ್ಷಕರೇ. ಸೊ ಅದಾದ ನಂತರ ರಕ್ಷಿತಾ ಫ್ಯಾನ್ಸ್ ಯಾರೆಲ್ಲ ಇದ್ದಾರೆ, ಅವರು ಸಹ ಕಮೆಂಟ್ ಮಾಡಿ, ಅವರು ಎಷ್ಟು ಜನ ಲೈಕ್ ಇದ್ದೀರಾ ಫ್ಯಾನ್ಸು ಅಂತ ನೋಡೋಣ ವೀಕ್ಷಕರೇ. ಸೊ ಅದೇ ರೀತಿಯಾಗಿ 10 ಜನ ನಾಮಿನೇಟ್ ಆಗಿದ್ದಾರೆ ಇನ್ನು ಈ ವಾರ ವೀಕ್ಷಕರೇ. ಸೊ ಈ ವಾರ ಒಂದು ಬಿಗ್ ಆದ ಟ್ವಿಸ್ಟ್ನ ಕೊಡ್ತಾರೆ ಬಿಗ್ ಬಾಸ್. ಅದ್ರ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿರಿ. ಇನ್ನು ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ. 1K subscribers ಆಗೋಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.